ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಕೃಷ್ಣ ಏನು ಮಾಡ್ತಾನೆ, ಭಾನುಮತಿಯ ಒಂದು ಮಾನ ಸಂರಕ್ಷಣೆ ಮಾಡೋಕ್ಕೋಸ್ಕರ ಅವಳು ಮಾಡ್ತಿದ್ದ ಗೌರಿ ಪೂಜೆಗೆ ಹೋಗಿದ್ದಾಗ ಅಮಲಿನಿಂದ ಅವಳು ಮತ್ತಳಾಗಿ ಹೇಗೆಗೋ ಆಡೋಕ್ಕೆ ಶುರು ಮಾಡಿದಾಗ ಅವಳನ್ನು ಕರ್ಕೊಂಡು ಬಂದು ಗಾಂಧಾರಿಗೆ ಒಪ್ಪಿಸ್ತಾನೆ. ಆಮೇಲೆ ಅಲ್ಲಿ ನಡೆದಿದ್ದ ವಿಚಾರವನ್ನೆಲ್ಲ ಹೇಳ್ತಾನೆ. ಅಲ್ಲಿರೋರಿಗೆಲ್ಲರಿಗೂ ಒಂದು ರೀತಿಯ ಕೃಷ್ಣನ ಬಗ್ಗೆ ಸದಭಿಪ್ರಾಯ ಮೂಡುತ್ತೆ. ಆನಂತರ ಅವನು ಊರಿಗೆ ಹೊರಡಲಿಕ್ಕೆ ಸಿದ್ಧನಾಗ್ತಾನೆ, ಹಿಂತಿರುಗಿ ಹೋಗೋಕ್ಕೆ ಅಂತ. ಆಗ ಸತ್ಯವತಿ ಕರೆಸ್ತಾಳೆ. ಕರೆಸ್ಬಿಟ್ಟು ನಿನ್ನಿಂದ ನಮಗೆ ಬಹಳ ಉಪಕಾರ ಆಯಿತು ಅಂತೇಳಿ ಹೇಳ್ತಾಳೆ. ಯಾಕೆ ನಿಮ್ಮವರೆಗೂ ಆ ಸುದ್ದಿ ಬಂತಾ ಅಂಥೇಳಿ ಕೃಷ್ಣ ಕೇಳ್ತಾನೆ. ಆಗ ಆಕೆ ಹೇಳ್ತಾಳೆ, ಮನೆಗೆ ಹಿರಿಯಳಾಗಿ ನಾನು ಇದನ್ನೆಲ್ಲ ನೋಡ್ಕೊಳ್ದೇ ಇರೋಕ್ಕಾಗತ್ತಾ, ನಾವೆಲ್ಲರೂ ನಿನ್ನ ಋಣವನ್ನು ಯಾವತ್ತೂ ಮರೆಯೋದಿಲ್ಲ ಅಂಥೇಳಿ ಅವನಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ಆ ಮಾತನ್ನು ಯೋಚನೆ ಮಾಡಬೇಡಿ ತಾಯಿ, ಹಾಗೆ ಬಿಟ್ಟರೆ ಪ್ರಸಂಗ ಇನ್ನೂ ಘೋರ ಅನರ್ಥಕಾರ ಆಗತ್ತೆ ಅಂತ ನನಗನ್ನಿಸ್ತು, ಹಾಗಾಗಿ ಈ ಥರ ಮಾಡಿದೆ, ಇದನ್ನು ಮರೆತು ಬಿಡಿ. ಇನ್ನು ನಾನು ನಿಮ್ಮನ್ನು ಬೇಡ್ಕೊಳ್ಳೋದೇನು ಅಂದರೆ, ಆ ಮಗುವನ್ನು ದೂರಬೇಡಿ, ಅವಳು ಚಿಕ್ಕ ಮಗುವಿನ ಹಾಗೆ, ಅವಳಿಗೆ ಏನೂ ಗೊತ್ತಾಗೋದಿಲ್ಲ, ಹಿಂದೆ ಮುಂದೆ ನೋಡಿದವಳು ಅವಳು, ಯಾವತ್ತಾದರೂ ಒಂದು ದಿವಸ ಅವಳು ದೊಡ್ಡ ಮಹಾನಾರಿ ಅಂತ ಅನ್ನಿಸ್ಕೊಳ್ತಾಳೆ, ಏಕೆಂದರೆ ಅವಳ ನಡತೆ ತುಂಬ ಉತ್ತಮವಾದದ್ದು ಅಂಥೇಳಿ ಕೃಷ್ಣ ಹೇಳ್ತಾನೆ. ಆಗ ಸತ್ಯವತಿ ಕೇಳ್ತಾಳೆ, ಅಂದರೆ ಇದೆಲ್ಲ ದುರ್ಯೋಧನನ ಕೈವಾಡ ಅಂತ ಹೇಳ್ತೀಯಾ ಅಂಥೇಳಿ ಕೇಳ್ತಾಳೆ. ಆಗ ಕೃಷ್ಣ ಕೂಡ ನೇರವಾಗಿ ಅವನ ಮೇಲೆ ಆಪಾದನೆ ಮಾಡೋದಿಲ್ಲ. ಯಾರ ಕೈವಾಡ ಅಂತ ನನಗೆ ಗೊತ್ತಿಲ್ಲ, ನಾನು ಅದನ್ನೆಲ್ಲ ಹೇಳಲಾರೆ, ನಾನೊಬ್ಬ ಬೃಂದಾವನದ ಗೋಪಾಲಕ ಅಷ್ಟೇ, ಒಂದು ಎಳೆ ಮಗುವಿನ ಥರ ಅವಳು ಮೆಚ್ಚಿದ್ದನ್ನು ಯಾರೋ ಜಾಣರು ನನಗೆ ಬಲೆ ಬೀಸೋಕ್ಕೆ ಅಂತ ಬಳಸ್ಕೊಂಡ್ರು, ಇಷ್ಟು ಮಾತ್ರ ನನಗೆ ಗೊತ್ತು ಅಂತ ಹೇಳ್ತಾನೆ. ನಿನಗೆ ಬಲೆ ಬೀಸದ ಏನದ್ರ ಉದ್ದೇಶ ಅಂತ ಸತ್ಯವತಿ ಕೇಳ್ತಾಳೆ. ಯುವರಾಜನಿಗೂ ಮತ್ತು ನನಗೂ ದೃಢವಾದ ಸ್ನೇಹಪಾಶವನ್ನು ಕಲ್ಪಿಸೋಕ್ಕೆ ಈ ಥರ ಮಾಡಿದ್ದಾರೆ ಅಂತ ಹೇಳಿದಾಗ, ಹಾಗೆ ನಿನಗನ್ಸುತ್ತಾ ಅಂತ ಸತ್ಯವತಿ ಮತ್ತೆ ಕೇಳ್ತಾಳೆ. ಹೌದು, ಅವಳಿಗೆ ದುಷ್ಟತನ ಅನ್ನೋದು ಇಲ್ಲವೇ ಇಲ್ಲ, ನಾನು ನಿನಗೆ ತಂಗಿ ಅಂತ ಹೇಳಿಬಿಟ್ಟು ಅವಳು ನನಗೆ ಉಡುಗೊರೆ ಕೊಡಿಸಿದ್ದಾಳೆ, ನಾನು ಕೂಡ ಅವಳಿಗೆ ಅಣ್ಣ ಆಗಿರ್ತೀನಿ ಅಂತ ಪ್ರತಿಜ್ಞೆಯನ್ನು ಮಾಡಿದ್ದೀನಿ ಅಂಥೇಳಿ ಕೃಷ್ಣ ಹೇಳ್ತಾನೆ. ವಾಸುದೇವ, ನೀನು ಇಷ್ಟು ಒಳ್ಳೆಯವನು ಅಂತ ನನಗೆ ಗೊತ್ತಿರಲಿಲ್ಲಪ್ಪ ಅಂತ ಅಭಿಮಾನದಿಂದ ಸತ್ಯವತಿ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ಇಲ್ಲ ಇಲ್ಲ, ನಾನು ಒಳ್ಳೆಯವನು ಅಂತ ನೀವು ಅಂದ್ಕೋಬೇಡಿ, ಏಕೆಂದರೆ ನಾನು ನನ್ನ ಸೋದರ ಮಾವನ್ನೇ ಕೊಂದೆ, ಆಮೇಲೆ ಆ ಭೀಷ್ಮಕಣ್ಣ ಮಗಳನ್ನು ಓಡಿಸ್ಕೊಂಡು ಬಂದೆ, ಮುಂದೇನು ಮಾಡ್ತೀನೋ ನಂಬಬೇಡಿ ನೀವು ನನ್ನನ್ನು ಅಂತ ಹೇಳ್ತಾನೆ. ಅಂದರೆ ಮುಂದೆ ಹಸ್ತಿನಾಪುರದಲ್ಲಿ ಏನು ನಡೆಯುತ್ತೋ ಅದಕ್ಕೆಲ್ಲ ನಾನು ಬೆಂಬಲ ಕೊಟ್ಟೇ ಕೊಡ್ತೀನಿ ಅಂತ ನೀವು ಅಂದ್ಕೊಳ್ಬೇಡಿ ಅನ್ನೋ ಒಂದು ಇಂಗಿತವನ್ನು ಅವನು ಸತ್ಯವತಿಗೆ ತಿಳಿಸ್ತಾನೆ. ಆಕೆ ಕೂಡ ಕಿರುನಗೆ ನಗ್ತಾ ಹೇಳ್ತಾಳೆ, ಕಂದ, ಇಷ್ಟು ವರ್ಷವೂ ಇಲ್ಲಿ ಕೂತು ಜನರ ಯೋಗ್ಯತೆಯನ್ನು ತೀರ್ಮಾನ ಮಾಡೋದೇ ನನ್ನ ಕೆಲಸ ಆಗಿಬಿಟ್ಟಿದೆ. ನೀನು ಇಲ್ಲಿ ಇದ್ದಷ್ಟು ದಿವಸನೂ ನಿನ್ನ ಬಗ್ಗೆ ನಾನು ನಿನ್ನ ಸುದ್ದಿನ ತರಿಸ್ಕೊಳ್ತಾ ಇದ್ದೆ, ನನ್ನ ಮಗ ದ್ವೈಪಾಯನ ಏನು ಹೇಳಿದ್ನೋ ಅದೇ ಅಭಿಪ್ರಾಯಕ್ಕೆ ನಾನು ಬಂದಿದ್ದೀನಿ ಅಂಥೇಳಿ ಹೇಳ್ತಾಳೆ. ಹೌದಾ, ಮುನಿಶ್ರೇಷ್ಠರು ನನ್ನ ಬಗ್ಗೆ ಏನು ಹೇಳಿದ್ದಾರೆ ಅಂತ ಕೃಷ್ಣ ಕೇಳ್ತಾನೆ. ಆಗ ಸತ್ಯವತಿ ಮುಖದಲ್ಲಿ ಮೃದುವಾದ ಮಂದಹಾಸ ಮೂಡುತ್ತೆ. ಅವಳು ಹೇಳ್ತಾಳೆ, ನೀನು ಧರ್ಮ ಸಂಸ್ಥಾಪನೆಗೋಸ್ಕರನೇ ಹುಟ್ಟಿದ್ದೀಯಂತೆ ಅಂತ. ಆಗ ವಿನಯದಿಂದ ಕೃಷ್ಣ ಹೇಳ್ತಾನೆ, ನೀವೆಲ್ಲರೂ ನನ್ನ ಮೇಲೆ ಬಹಳ ಕನಿಕರ ತೋರಿಸಿದ್ದೀರಿ, ಪ್ರೀತಿ ತೋರಿಸಿದ್ದೀರಾ, ನಾನು ನನ್ನ ಕೈಲಾಗಿದ್ದನ್ನು ಮಾಡಿದ್ದೀನಷ್ಟೇ, ದೇವರು ನನಗೆ ಸ್ವಲ್ಪ ಯಶಸ್ಸನ್ನು ಕೂಡ ಕರುಣಿಸಿದ್ದಾನೆ ಅಂಥೇಳಿ ಕೃಷ್ಣ ಹೇಳ್ತಾನೆ. ನೀನು ಏನು ಸಾಧಿಸಬೇಕು ಅಂತ ಭಗವಂತನ ಮನಸ್ಸಿನಲ್ಲಿದೆಯೋ ಯಾರಿಗೆ ಗೊತ್ತಪ್ಪ ಅಂಥೇಳ್ಬಿಟ್ಟು ಮಾತೃವಾತ್ಸಲ್ಯದಿಂದ ಆಕೆ ಹೇಳ್ತಾಳೆ. ಆ ನಂತರ ಹೇಳ್ತಾಳೆ, ನಾನು ನಿನ್ನನ್ನು ಕೃಷ್ಣ ಅಂತ ಕರೀಲ, ಎಲ್ಲರೂ ನಿನ್ನನ್ನು ವಾಸುದೇವ ಅಂತಾರೆ, ಆದರೆ ನನಗೆ ಕೃಷ್ಣ ಅನ್ನೋ ಹೆಸರು ತುಂಬ ಇಷ್ಟ. ಏಕೆಂದರೆ ನನ್ನ ಮಗ ದ್ವೈಪಾಯನಿಗೂ ಕೂಡ ಇದೇ ಹೆಸರು, ನಾನು ಅವನನ್ನು ಕೃಷ್ಣ ಅಂತ ಕರಿತೀನಿ, ನೀನು ನನ್ನ ಮಗನ ಥರ, ಹಾಗೆ ಕರೀಲ ಅಂತ ಕೇಳ್ತಾಳೆ. ಮತ್ತೆ ಮುಂದುವರಿಸ್ತಾಳೆ, ನಿನ್ನನ್ನು ಒಂದು ಮಾತು ಕೇಳ್ಕೊಳ್ತೀನಿ, ಬೇಡ್ಕೊಳ್ತೀನಿ, ನಾನು ಸ್ಪಷ್ಟವಾಗಿ ಪ್ರಾಮಾಣಿಕತವಾಗಿ ಉತ್ತರ ಹೇಳ್ತೀಯಾ ಅಂಥೇಳಿ. ಆಗ ಕೃಷ್ಣ ಹೇಳ್ತಾನೆ, ನಾನು ಅಪ್ರಾಮಾಣಿಕ ಅಂತ ನಿಮ್ಗೆ ಯಾಕೆ ಅನ್ನಿಸ್ತು? ನಾನು ಸ್ಪಷ್ಟವಾಗಿ ಪ್ರಾಮಾಣಿಕವಾಗಿ ನೀವು ಕೇಳಿದ್ದಕ್ಕೆ ಉತ್ತರ ಕೊಡ್ತೀನಿ ಅಂಥೇಳಿ ಹೇಳ್ತಾನೆ. ಆಗ ಸತ್ಯವತಿಗೆ ಕೃತಜ್ಞತೆಯಿಂದ ನಗು ಬರುತ್ತೆ, ನಗುತ್ತಾಳೆ. ಕೃಷ್ಣ, ಮನಸ್ಸು ಬಿಚ್ಚಿ ಹೇಳು, ನೀನು ಕೊನೆವರೆಗೂ ನನ್ನ ಬೆನ್ನಿಗೆ ಇರ್ತೀಯಾ ಅಂತ. ನಾನು ನಿಮ್ಮ ಬೆನ್ನಿಗೆ ಇರೋದಾ? ಲೋಕದಲ್ಲಿ ತುಂಬ ಬಲಶಾಲಿಯಾದ ಸಾಮ್ರಾಜ್ಞಿ ನೀವು, ನಿಮ್ಮ ಪಕ್ಕದಲ್ಲಿ ಭೀಷ್ಮರು ಇರುವಾಗ ನಿಮ್ಮನ್ನು ಎದುರಿಸೋಕ್ಕೆ ಯಾರಿದ್ದಾರೆ ಅಂತ ಕೃಷ್ಣ ಕೇಳ್ತಾನೆ. ದೇವರಿಲ್ವೇನಪ್ಪ, ದೇವ್ರೇನು ಬೇಕಾದರೂ ಮಾಡ್ಬೋದು ಅಂತ ಹೇಳಿಬಿಟ್ಟು ಆಕೆ ಸುತ್ತಮುತ್ತ ಎಲ್ಲ ನೋಡ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನಾನು ಯಾವಾಗಲೂ ನಿಮ್ಮ ಸೇವೆಗೆ ಸದಾ ಸಿದ್ಧನಾಗಿರ್ತೀನಿ, ಏನು ಹೇಳಿ ಅಂತ ಕೇಳ್ತಾನೆ. ಆಗ ಇನ್ನೊಂದು ಸತಿ ಸತ್ಯವತಿ ಸುತ್ತ ನೋಡ್ತಾಳೆ, ಮತ್ತು ವಿದುರನ ಕಡೆಗೆ ಒಂದು ಸತಿ ನೋಡ್ತಾಳೆ. ತನ್ನ ಧ್ವನಿ ಪಕ್ಕದಲ್ಲಿರೋರಿಗೂ ಕೇಳಿಸದೇ ಇರೋಷ್ಟು ಮೆದುವಾದ ಧ್ವನಿಯಲ್ಲಿ, ಪಾಂಡವರ ಬೆನ್ನಿಗೆ ಇರ್ತೀಯ ನೀನು ಅಂತ ಕೇಳ್ತಾಳೆ. ಪಾಂಡವರ ಬೆನ್ನಿಗ ಅಂತ ಬೆರಗಾಗ್ತಾನೆ ಕೃಷ್ಣ. ಆಸೆಯ ಒಂದು ಚಿಗುರು ಒಡೆದು ಅವನ ಮೈಯೆಲ್ಲ ಜುಮ್ ಅನಿಸುತ್ತೆ. ಅಂದರೆ ಪಾಂಡವರು ಬದುಕಿದಾರಾ, ಇದೇನು ನಿಗೂಢತೆ ಅನಿಸುತ್ತೆ. ಅವರ ಉತ್ತರ ಕ್ರಿಯೆಗಳೆಲ್ಲ ಮುಗಿದಿದೆ, ಇಂಥ ಸಮಯದಲ್ಲಿ ಇಂಥ ಮಾತನ್ನು ಈಕೆ ಆಡ್ತಾ ಇದ್ದಾಳಲ್ಲ ಅಂತ ಅನಿಸುತ್ತೆ ಅವನಿಗೆ. ಆಮೇಲೆ ಇನ್ನೊಂದು ಸತಿ ಸುತ್ತಮುತ್ತ ನೋಡ್ತಾಳೆ, ತನ್ನ ಹತ್ರ ಯಾರಾದರೂ ಇದ್ದಾರೋ ಏನೋ ಅಂತ ಅಂದ್ಕೊಂಡು ಆಮೇಲೆ ಹೇಳ್ತಾಳೆ, ಬೆಂಕಿ ಹತ್ತಿದ್ದ ಅರಮನೆಯಿಂದ ಅವರೆಲ್ಲರೂ ತಪ್ಪಿಸ್ಕೊಂಡ್ರು ಅಂತ ಹೇಳ್ತಾಳೆ. ತಪ್ಪಿಸ್ಕೊಂಡ್ರಾ? ಆದರೆ ಅವರ ಹೆಣಗಳನ್ನೆಲ್ಲ ಯಥಾಶಾಸ್ತ್ರ ದಹನ ಮಾಡಿದ್ದಾಗಿದೆಯಲ್ಲ ಅಂತ ಕೃಷ್ಣ ಅಪನಂಬಿಕೆಯಿಂದ ಹೇಳ್ತಾನೆ. ಆಗ ತುಟಿ ಮೇಲೆ ಬೆರಳಿಟ್ಕೊಂಡು ಆಕೆ ಅಂತ ಸದ್ದು ಮಾಡ್ತಾಳೆ, ಮೆದುವಾಗಿ ಮಾತಾಡು ಅಂತ ಹೇಳಿಬಿಟ್ಟು ಉರಿಯೋ ಅರಮನೆಯಿಂದ ಅವರು ಹೊರಗಡೆ ಬಿದ್ದರು, ಅದು ಸುರಂಗ ಮಾರ್ಗದಿಂದ ಅದನ್ನು ವಿದುರ ಮಾಡಿಸಿದ್ದ ಅಂಥೇಳಿ ಹೇಳ್ತಾಳೆ. ಮತ್ತು ಹೆಣಗಳಿತ್ತಲ್ಲ ಅಂತ ಕೃಷ್ಣ ಹೇಳ್ತಾನೆ.
ಆಗ ಸತ್ಯವತಿ ಹೇಳ್ತಾಳೆ, ಅದು ಕುಂತಿಯದು ಮತ್ತು ಪಾಂಡವರ ಹೆಣಗಳು ಅಲ್ಲ. ಆ ಹೆಣಗಳು ಸಿಗದೇ ಇದ್ದಿದ್ದರೆ ಅವರು ಬದುಕಿದ್ದಾರೆ ಅಂತ ಹೇಳಿಬಿಟ್ಟು ದುರ್ಯೋಧನ ಶಕುನಿಗಳು ಅವರನ್ನು ಬೆನ್ನಟ್ಟಿ ಬೇಟೆ ಆಡಿ ಕೊಲ್ತಾ ಇದ್ದರು. ಅದಕ್ಕೋಸ್ಕರ ನಾವೇನೆ ಇನ್ನೊಂದು 5-6 ಹೆಣಗಳ ವ್ಯವಸ್ಥೆ ಮಾಡಿದ್ವಿ ಅಂತೇಳಿ ಹೇಳ್ತಾಳೆ. ಹೌದಾ, ಹಾಗಾದರೆ ಈಗ ಅವರೆಲ್ಲ ಎಲ್ಲಿದ್ದಾರೆ ಅಂತ ಕೃಷ್ಣ ಕೇಳ್ತಾನೆ. ಗಂಗಾ ನದಿನ ದಾಟಲಿಕ್ಕೆ ಅಂತ ಅವರಿಗೆ ಒಂದು ದೋಣಿಯನ್ನು ಸಜ್ಜಾಗಿಟ್ಟಿದ್ದ ಈ ವಿದುರ, ಅದನ್ನು ದಾಟಿದ ಮೇಲೆ ಆ ಕಡೆ ಕಾಡಿನಲ್ಲಿ ಅವರೆಲ್ಲೋ ಮರೆಯಾದ್ರಂತೆ ಅಂತ ಹೇಳ್ತಾಳೆ. ಮತ್ತು ಹುಡುಕ್ಲಿಕ್ಕಾಗಲಿಲ್ವಾ ಅಂತ ಕೃಷ್ಣ ಕೇಳ್ತಾನೆ. ಆಗ ಸತ್ಯವತಿ ಹೇಳ್ತಾಳೆ, ಅದೇ ನಮಗೆ ಬಂದಿರೋ ತೊಂದರೆ, ಹುಡುಕ್ಲಿಕ್ಕೆ ಯಾರನ್ನು ಕಳ್ಸೋಕ್ಕೂ ಇಲ್ಲ, ಕಳಿಸಿದ್ರೆ ಇವ್ರಿಗೆ ಗೊತ್ತಾಗಿ ಹೋಗ್ಬಿಡುತ್ತೆ. ಜೊತೆಗೆ ಇವರು ಅವ್ರು ಸತ್ರು ಅಂತ ಯಾರೂ ನಂಬೋದೇ ಇಲ್ಲ, ಅವ್ರು ಬದುಕಿದ್ದಾರೆ ಅಂತ ಗೊತ್ತಾದ ತಕ್ಷಣ ಅವ್ರನ್ನ ಬೇಟೆ ಆಡಲಿಕ್ಕೆ ಜನರನ್ನು ಕಳಿಸ್ಬಿಡ್ತಾರೆ. ಹಾಗಾಗಿ ಈಗ ನಾನು ನಿನಗೆ ಹೇಳ್ತಿರೋದೇನು ಅಂದರೆ, ಅವರು ಕ್ಷೇಮವಾಗಿ ಇದ್ದಾರಾ ಇಲ್ವಾ, ಎಲ್ಲಿದ್ದಾರೆ ನೀನು ಹುಡುಕಬೇಕು. ಯಾಕೆಂದರೆ ನಿನ್ನನ್ನು ಯಾರೂ ಸಂದೇಹ ಮಾಡೋದಿಲ್ಲ, ಹುಡುಕಿಸೋದು ನಿನಗೆ ಸುಲಭ ಆಗುತ್ತೆ. ನಾಗ ಜನರು ಇರೋ ಕಾಡಲ್ಲಿ ಮರೆಯಾಗಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ನಿಮ್ಮ ಅಮ್ಮನ ಸೋದರ ಮಾವ ಆರ್ಯಕ ಅಂತ ಒಬ್ಬ ಇದ್ದ, ಆ ರಾಜನಿಂದ ನಿನಗೆ ಸಹಾಯ ಆಗಬಹುದು, ಆದರೆ ಅವನನ್ನು ನಂಬೋ ಹಾಗಿಲ್ಲ. ಏಕೆಂದರೆ ಶಕುನಿ ಈ ನಾಗಮುಖಂಡನಿಗೆ ಲಂಚವನ್ನು ಕೊಟ್ಟು ಪಾಂಡವರನ್ನು ಕೂಡ ಕೊಲ್ಲಿಸ್ಬಿಡಬಹುದು, ಏನು ಬೇಕಾದರೂ ಮಾಡಲಿಕ್ಕೂ ಅವನು ಸಿದ್ಧವಾಗಿದ್ದಾನೆ. ಹಾಗಾಗಿ ನಿನಗೆ ಅವರು ಸಿಕ್ಕರೆ ಯಾರಿಗೂ ತಿಳಿದೇ ಹಾಗೆ ಅವರನ್ನು ದ್ವಾರಕೆಗೆ ಕರ್ಕೊಂಡು ಹೋಗಲು ಕಾಪಾಡ್ತೀಯಾ ಅಂತ ಕೇಳ್ತಾಳೆ. ಕೃಷ್ಣ ತಲೆ ಎತ್ತಿ ನೋಡ್ತಾನೆ, ಅವನ ಮುಖದಲ್ಲಿ ಕಾಂತಿ ಬೆಳಗ್ತಿರುತ್ತೆ, ಮನಸ್ಸಿಗೆ ಒಂದು ರೀತಿಯ ಶಾಂತಿ ಇರುತ್ತೆ. ಪೂಜ್ಯ ಮಾತೆ, ನೀವು ಹೇಳಿದಾಗೆ ಮಾಡ್ತೀನಿ, ಪಾಂಡವರನ್ನು ನಾನು ಹುಡುಕ್ತೀನಿ ಅಂತ ಹೇಳ್ತಾನೆ. ಕಂದ, ನಿನಗೆ ವಿಜಯವಾಗ್ಲಪ್ಪ, ನೀನು ಹೋಗೋ ಕೆಲಸದಲ್ಲಿ ಎಲ್ಲದರಲ್ಲೂ ನಿನಗೆ ಯಶಸ್ಸು ಸಿಗಲಿ ಅಂತ ತಾಯಿ ಆಶೀರ್ವಾದ ಮಾಡ್ತಾಳೆ. ಅನಂತರ ಕೃಷ್ಣ ಮತ್ತು ಅವನ ಗುಂಪಿನ ಪ್ರಮುಖರು ಕೆಲವರು ಪಾಂಚಾಲದ ರಾಜಧಾನಿ ಕಾಂಪಿಲ್ಯಕ್ಕೆ ಹೋಗಲಿಕ್ಕೆ ಅಂತ ದೋಣಿಗಳಲ್ಲಿ ಪ್ರಯಾಣ ಮಾಡ್ತಾರೆ. ಉಳಿದ ಮೂವರು ಸರ್ದಾರರನ್ನು ರಥ, ಕುದುರೆ, ಗಾಡಿಗಳ ಜೊತೆ ಭೂಮಾರ್ಗವಾಗಿ ಬಂದು ಆರ್ಯಕ ರಾಜನ ಮುಖ್ಯ ಸ್ಥಳವಾದ ನಾಗಕೂಟದಲ್ಲಿ ಸೇರ್ಕೊಳ್ಳಿ ಅಂತ ಹೇಳಿಬಿಟ್ಟು ಹೊರಡ್ತಾರೆ. ಆರ್ಯಕ ಕೃಷ್ಣನ ತಾಯಿ ದೇವಕಿಗೆ ಸೋದರಮಾವ ಆಗಬೇಕು. ದ್ವಾರಕೆಗೆ ಹಿಂದಿರುಗಿ ಬರುವಾಗ ಅವರನ್ನು ಭೇಟಿಯಾಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಕಳಿಸಿರ್ತಾನೆ. ಈಗ ಅದೇ ರೀತಿ ಅಲ್ಲಿಗೆ ಹೋಗಲಿಕ್ಕೆ ಅಂತ ಸಿದ್ಧವಾಗ್ತಾನೆ. ಈಗ ಇವರು ಹೊರಟಿರೋ ದಾರಿನಲ್ಲಿ ಗಂಗೆ ಹರಿತಾ ಇರುತ್ತೆ. ಗಂಗೆ ತುಂಬ ವಿಶಾಲವಾದ ನದಿ, ತುಂಬ ವೇಗವಾಗಿ ಹರಿಯೋ ನದಿ. ಆ ಕಾಲದಲ್ಲಿ ದೋಣಿಗಳಲ್ಲಿ ನದಿಗಳನ್ನು ದಾಟೋಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಹಾಗಾಗಿ ಆ ದೋಣಿಗಳು ದಡದ ಪಕ್ಕದಲ್ಲೇ ಹೋಗ್ತಾ ಇರುತ್ತವೆ. ಏಕೆಂದರೆ ಅಷ್ಟೊಂದು ವೇಗ ಆ ಗಂಗಾ ನದಿಗೆ ಇರುತ್ತೆ. ಬಾಲ್ಯದಿಂದಲೂ ಕೃಷ್ಣನಿಗೆ ಈ ಗಂಗಾ ನದಿ ಅಂದರೆ ಬಹಳ ಭಕ್ತಿ. ದೂರದಿಂದಲೇ ಈ ನದಿಗಳ ತಾಯಿಯನ್ನು ಪೂಜಿಸಿರ್ತಾನೆ. ಈಗ ಇಷ್ಟು ಸಮೀಪದಲ್ಲಿ ಈ ಸಜೀವವಾದ ದೇವತೆಯನ್ನು ನೋಡ್ತಾ ಇದ್ದೀನಲ್ಲ ಅಂತ ಅವನಿಗೆ ಬಹಳ ಸಂತೋಷ ಆಗುತ್ತೆ.
ಗುಂಪು ಗುಂಪಾಗಿ ನೀರಿಂದ ಮೇಲಕ್ಕೆ ತೇಲ್ತಾ ಇರುತ್ತವೆ ಬಾತುಗಳು. ಗಂಭೀರವಾಗಿ ಈಜುಕೊಂಡು ಹಂಸಗಳು ಹೋಗ್ತಾ ಇರುತ್ತೆ. ನೀರಿನಿಂದ ಹೊರಗಡೆ ಧುಮುಕಿ ಚೆಲ್ಲಾಡ್ತಿದ್ದಂತಹ ರೆಕ್ಕೆ ಮೀನುಗಳಿರುತ್ತೆ. ಮೂತಿಯನ್ನು ನೀರಿನ ಹೊರಗೆ ಚಾಚಿಕೊಂಡು ಯಾರ್ದಾದ್ರೂ ಸಪ್ಪಳ ಆದ ತಕ್ಷಣ ನೀರೊಳಗೆ ಮುಳುಗಿ ಮಾಯ ಆಗ್ತಿದ್ದ ಮೊಸಳೆಗಳು ಕೂಡ ಇರುತ್ತೆ. ನೀರಿನ ಮೇಲೆ ಚಕ್ರಾಕಾರವಾಗಿ ಸುತ್ತುತ್ತಾ ಹಾರಾಡ್ತಿದ್ದಂತಹ ಬಣ್ಣ ಬಣ್ಣದ ಪಕ್ಷಿಗಳು ಕೂಡ ಇರುತ್ತೆ. ಎರಡೂ ದಡಗಳಲ್ಲಿ ಬೆಳೆದು ನಿಂತ ದೊಡ್ಡ ದೊಡ್ಡ ಮರಗಳಿರುತ್ತೆ. ಆ ಮರಗಳ ಮರೆಯಲ್ಲಿ ನೀಲಿ ಬಣ್ಣದ ಆಕಾಶ ಕಾಣಿಸ್ತಾ ಇರುತ್ತೆ. ಎರಡು ದಡಗಳಲ್ಲೂ ತುಂಬ ವಿಸ್ತಾರವಾಗಿ ದಟ್ಟವಾದ ಕಾಡಿರುತ್ತೆ. ಅದು ಎಷ್ಟು ದಟ್ಟ ಅಂದರೆ ಒಂದೊಂದು ಕಡೆ ಕಾಡಿನೊಳಗಡೆ ಹೋಗೋಕ್ಕೂ ಕೂಡ ಸಾಧ್ಯನೇ ಇಲ್ಲ. ಉದ್ದಕ್ಕೂ ಒಂದೇ ರೀತಿ ದಟ್ಟ ಇರೋದಿಲ್ಲ ಅದು. ಕೆಲವು ಕಡೆ ಬಯಲು ಬಯಲಾಗಿರುತ್ತೆ, ಆದರೆ ಸ್ವಲ್ಪ ದೂರದಲ್ಲಿ ಕಾಡು ಶುರುವಾಗಿರುತ್ತೆ. ಅಲ್ಲಿಗೆ ಕಾಲ್ದಾರಿಯಲ್ಲಿ ಸುತ್ತಲಿನ ಹಳ್ಳಿ ಜನ ಬಂದು ನೀರನ್ನು ತೆಗೆದುಕೊಂಡು ಹೋಗ್ತಾ ಇರ್ತಾರೆ, ಸ್ನಾನ ಮಾಡ್ತಾ ಇರ್ತಾರೆ. ಮೈ ಮೇಲೆ ಬಟ್ಟೆನೇ ಇಲ್ಲದೆ ಇದ್ದಂತಹ ನಾಗಜನರು ಸದಾ ಹರಿಗೋಲುಗಳಲ್ಲಿ ಆ ಕಡೆ ಈ ಕಡೆ ಓಡಾಡ್ತಾನೆ ಇರ್ತಾರೆ. ಕಾಡನ್ನು ಕಡಿದು ಬಯಲು ಮಾಡಿ ಅಲ್ಲಲ್ಲಿ ಕೆಲವು ವಸತಿಗಳನ್ನು ಮಾಡಿಕೊಂಡು ಇರೋದನ್ನು ಈ ಯಾದವರು ದಾರಿನಲ್ಲಿ ನೋಡ್ತಾರೆ. ಈ ಸಾಹಸವಂತರಾದ ಆರ್ಯರು ಮನೆಗಳನ್ನು ಮಾಡಿಕೊಂಡು ನೆಲೆಸಿದ್ದ ಈ ವಸತಿಗಳೇ ಆರ್ಯಾವರ್ತದ ಹೊಸ ಗಡಿ ಪ್ರದೇಶ. ಇಂತಹ ವಸತಿಗಳ ಜನರು ದೋಣಿಗಳನ್ನು ನೋಡಿದ ತಕ್ಷಣ ನದಿ ದಡಕ್ಕೆ ಬರ್ತಿರ್ತಾರೆ, ಅತಿಥಿಗಳನ್ನು ಸ್ವಾಗತಿಸ್ತಿರ್ತಾರೆ, ಅವ್ರಿಗೆ ಹೂಮಾಲೆ ಹಾಕಿ ಹಣ್ಣು ಹಂಪಲುಗಳನ್ನು ಕೊಟ್ಟು ಸತ್ಕಾರ ಮಾಡ್ತಿರ್ತಾರೆ. ಏಕೆಂದರೆ ಅವರಿಗೆ ಹೊರಗಿನ ಜನಸಂಪರ್ಕ ಇದ್ದಿದ್ದು ಕಡಿಮೆ. ಹಾಗಾಗಿ ಯಾರಾದರೂ ದೋಣಿಗಳಲ್ಲಿ ಬಂದರೆ ಅವರನ್ನು ಸತ್ಕಾರ ಮಾಡಿ ಒಪ್ಪತ್ತಿನ ಊಟ ಹಾಕೋದು ಅಥವಾ ಸಾಧ್ಯವಾದರೆ ಇಲ್ಲೇ ಇರಿ ಅಂಥೇಳಿ ಅವರನ್ನು ಬಲವಂತ ಮಾಡಿ ಇಟ್ಕೊತಾ ಇರ್ತಾರೆ. ಇಂತಹ ಪ್ರತಿ ಸಂದರ್ಭದಲ್ಲೂ ಕೂಡ ಯಾರು ಬಂದಿರೋದು ಅಂತ ತಿಳ್ಕೊಳ್ತಾ ಇರ್ತಾರೆ. ಈಗಂತೂ ಬಂದಿರೋನು ಕೃಷ್ಣ ಅಂತ ಗೊತ್ತಾದ ಮೇಲೆ ಅವನನ್ನು ದೈವ ಅಂತ ಎಲ್ಲರೂ ಪೂಜೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಏಕೆಂದರೆ ಎಲ್ಲ ಆರ್ಯರ ವಸತಿಗಳಿಗೆ ಜರಾಸಂಧನನ್ನು ಸೋಲಿಸಿದ್ದವನು, ಆಮೇಲೆ ಕಂಸನನ್ನು ಕೊಂದು ಹಾಕಿದ್ದು, ಯಾದವರನ್ನು ಸುರಕ್ಷತೆಯಿಂದ ದ್ವಾರಕೆಗೆ ಕರ್ಕೊಂಡು ಹೋಗಿದ್ದು, ಈ ಎಲ್ಲ ವಿಚಾರಗಳನ್ನು ಮುಟ್ತಾ ಇರುತ್ತೆ. ಮಧ್ಯೆ ಮಧ್ಯೆ ಕೆಲವು ಋಷಿಗಳ ಆಶ್ರಮಗಳು ಕೂಡ ಸಿಗ್ತಾ ಇರುತ್ತವೆ. ಆಕಾಶಕ್ಕೆ ಮುಟ್ಟುತ್ತೇನೋ ಅನ್ನೋ ಹಾಗೆ ಅಲ್ಲಿಂದ ಯಜ್ಞದ ಧೂಮ ಹೋಗ್ತಾ ಇರುತ್ತೆ. ಆ ಕಾಡಿನ ಮೌನವನ್ನು ಸೀಳೋ ಹಾಗೆ ವೇದ ಮಂತ್ರಗಳ ಘೋಷಗಳು ಆಶ್ರಮಗಳ ನೆಲೆಯಿಂದ ಕೂಡ ಬರ್ತಾ ಇರುತ್ತೆ. ಇಂತಹ ಆಶ್ರಮಗಳು ದಾರಿಯಲ್ಲಿ ಸಿಕ್ಕಾಗ ಕೃಷ್ಣ ಮತ್ತು ಅವನ ಗುಂಪು ದಡದಲ್ಲಿ ಇಳಿದು ಅಲ್ಲಿದ್ದ ಋಷಿವರ್ಯರಿಗೆ ನಮಸ್ಕಾರಗಳನ್ನು ಮಾಡಿ ಅಲ್ಲಿ ಅವ್ರು ಮಾಡ್ತಿದ್ದಂತಹ ನಿತ್ಯ ಯಜ್ಞ ಕಾರ್ಯಗಳಲ್ಲಿ ಪಾಲ್ಗೊಂಡು ಅವರ ಆತಿಥ್ಯವನ್ನು ಸ್ವೀಕರಿಸಿ ತಮ್ಮ ಪ್ರಯಾಣವನ್ನು ಮುಂದುವರಿಸ್ತಾ ಇರ್ತಾರೆ. ಸತ್ಯವತಿಯನ್ನು ನೋಡೋಕ್ಕೆ ಮುಂಚೆ ಕೃಷ್ಣನ ಮುಖದಲ್ಲಿ ಒಂದು ದುಃಖದ ಮೋಡ ಕವಿದುಬಿಟ್ಟಿರುತ್ತೆ. ಈಗ ಅದು ಪೂರ್ಣ ಮಾಯ ಆಗಿರುತ್ತೆ. ಅವನಿಗೆ ಒಂದು ರೀತಿಯ ಶಾಂತಿ ನೆಮ್ಮದಿ ಮನಸ್ಸಿನಲ್ಲಿ ಬಂದಿರುತ್ತೆ. ಅದು ಅವನ ಮುಖದ ಮೇಲೆ ಕೂಡ ಪ್ರತಿಫಲಿಸ್ತಾ ಇರುತ್ತೆ. ಸರಿ, ಉದ್ಧವ ಅವನು ಇಬ್ಬರೇ ಇದ್ದಾಗ ಒಂದು ಸತಿ ಕೃಷ್ಣ ಹೇಳ್ತಾನೆ, ಹೇಗಾದರೂ ಮಾಡಿ ಪಾಂಡವರನ್ನು ರಕ್ಷಣೆ ಮಾಡಬೇಕು, ಅವರನ್ನು ಹುಡುಕಬೇಕು. ಆದರೆ ತಮ್ಮ ಜೊತೆಗಿರೋ ಯಾದವ ಸಂಗಾತಿಗಳಿಗೆ ಮತ್ತು ಸಾತ್ಯಕಿಗೂ ಕೂಡ ಇವೆಲ್ಲ ಗೊತ್ತಾಗಬಾರ್ದು. ಏಕೆಂದರೆ ಅವನು ಬಹಳ ಭೋಳೆ ಸ್ವಭಾವದವನು, ಬಡಬಡಿಸ್ಬಿಡ್ತಾನೆ, ತಾನು ಹುಡುಕೋ ಹಾಗಿಲ್ಲ. ಏಕೆಂದರೆ ತಾನೆಲ್ಲರಿಗೂ ಗೊತ್ತಿರೋನು. ಉದ್ಧವ ಕೂಡ ಅಷ್ಟೆ. ಹಾಗಾಗಿ ಹೊರಗಡೆ ಹೆಚ್ಚು ಜನಕ್ಕೆ ಗೊತ್ತಾಗದಂಗೆ ಈ ಪಾಂಡವರ ಅನ್ವೇಷಣೆಯನ್ನು ಮಾಡಬೇಕು ಅಂತ ಉದ್ಧವನ ಹತ್ರ ತನ್ನ ಮನಸ್ಸಿನ ಮಾತನ್ನು ಹಂಚ್ಕೊಳ್ತಾನೆ. ಗುಟ್ಟಾಗಿ ಮಾಡದ ಹೊರತು ಈ ಪ್ರಯತ್ನ ಯಶಸ್ವಿ ಆಗೋದಿಲ್ಲ ಅನ್ನೋದನ್ನು ಉದ್ಧವನಿಗೂ ಕೂಡ ಅರ್ಥ ಮಾಡಿಸ್ತಾನೆ. ಆಗ ಉದ್ಧವ ಹೇಳ್ತಾನೆ, ಈ ಆರ್ಯಕ ರಾಜನ ಜೊತೆ ಆಪ್ತಾಲೋಚನೆ ಮಾಡಿಬಿಡ್ಬೋದು, ಯಾಕೆ ನಾಗಜನಕ್ಕೆ ಕಾಡಿನ ಒಳಗೆ ಹೊರಗಡೆ ಎಲ್ಲನೂ ಗೊತ್ತಿರುತ್ತೆ, ಅವರು ಪಾಂಡವರನ್ನು ಹುಡುಕಬಹುದು, ಅದಕ್ಕೆ ಸಹಾಯ ಮಾಡಬಹುದು ಅಂತ ಉದ್ಧವ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಅವನು ನಂಬಬಹುದೋ ಇಲ್ವೋ ಗೊತ್ತಿಲ್ಲ, ಆದರೆ ಈಗೇನಾದರೂ ಒಂದು ಪ್ರಯತ್ನವನ್ನು ನಾವು ಮಾಡಲೇಬೇಕು ಅಂತ ಕೃಷ್ಣ ಹೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ಬೇಕಾದರೆ ನಾನು ಒಮ್ಮೆ ನಾಗಕೂಟಕ್ಕೆ ಹೋಗ್ಬಿಟ್ಟು ಆ ಮುದುಕ ಆರ್ಯಕನನ್ನು ನಾವು ನಂಬಬಹುದೋ ಇಲ್ವೋ ಅಂತ ತಿಳ್ಕೊಂಡು ಬರ್ತೀನಿ ಅಂತ. ಆಗ ಕೃಷ್ಣ ಹೇಳ್ತಾನೆ, ಆದರೆ ಕಾಂಪಿಲ್ಯದಲ್ಲಿ ನಿನಗೆ ಕೆಲಸ ಇದೆಯಲ್ಲ ಅಂತ ನಗ್ತಾ ಹೇಳ್ತಾನೆ. ನನ್ನಿಂದ ಏನಾಗಬೇಕು, ಸಾತ್ಯಕಿ ಇದ್ದಾನಲ್ಲ ಅವನ ಹತ್ರ ಮಾಡಿಸು ಅಂತ ಹೇಳಿಬಿಟ್ಟು ಉದ್ಧವ ಕಿರುನಗೆ ಬೀರ್ತಾನೆ. ಅಂದರೆ ತನ್ನ ಗೆಳೆಯ ಹೇಳದೇ ಇದ್ದರೂ ಕೂಡ ಅವನ ಮನಸ್ಸಿನ ವಿಚಾರವನ್ನು ಊಹೆ ಮಾಡೋದು ಉದ್ಧವನಿಗೆ ಬಹಳ ಸುಲಭ ಆಗಿರುತ್ತೆ. ಆಗ ಕೃಷ್ಣ ಹೇಳ್ತಾನೆ, ನೀನು ಆಲೋಚನೆ ಮಾಡಿ ತಿಳ್ಕೊಂಡಿದೀಯಲ್ವಾ, ಈಗೇನು ಅಂತ ಹೇಳ್ತೀನಿ ಕೇಳು, ನೀನು ದ್ರುಪದ ರಾಜನ ಅಳಿಯ ಆಗಬೇಕು ಅಂತ. ನಿನ್ನ ಬದಲು ನನ್ನನ್ನು ಯಾರಪ್ಪ ಹೋಗ್ತಾರೆ ಅಂತ ಉದ್ಧವ ನಗುತ್ತಾನೆ. ಕೃಷ್ಣ, ನಾನು ಭಾಳ ಸಾದಾ ಮನುಷ್ಯ, ಮದುವೆ ಆಗೋ ಮನಸ್ಸು ನನಗೆ ಇಲ್ಲ, ಅದರಲ್ಲಿ ಆ ಬೆಂಕಿಯಂಥ ರಾಜಕುಮಾರಿ ದ್ರೌಪದಿಯನ್ನು ನನ್ನ ಕೈಲಿ ಸಾಧ್ಯನೇ ಇಲ್ಲ. ನೀನು ಕಾಡು ಕುದುರೆಗಳನ್ನು ಕೂಡ ಪಳಗ್ಸೋಕ್ಕೆ ಗೊತ್ತಿರೋವಂಥವನು, ನೀನೇ ಮದುವೆ ಮಾಡ್ಕೋ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಇಷ್ಟು ದಿನ ನಿನ್ನ ವ್ಯಕ್ತಿ ಜೀವನವನ್ನು ನನಗೆ ಅರ್ಪಿಸಿದೀಯಾ ಅಂತ ಹೇಳಿಬಿಟ್ಟು ಯಾವಾಗಲೂ ನೀನು ನನ್ನನ್ನು ನೋಡ್ಕೊಳ್ತಾನೆ ಇದ್ದರೆ ಹೇಗೆ, ನಾನು ಕೂಡ ಒಂದೊಂದು ಸಲ ನಿನ್ನ ವಿಷಯವನ್ನು ನೋಡ್ಕೋಬೇಕಲ್ವಾ ಅಂತ ಹೇಳ್ತಾನೆ. ಆಗ ಉದ್ಧವ ಹೇಳ್ತಾನೆ, ನನ್ನ ವಿಷಯ ಯೋಚನೆ ಮಾಡಲೇಬೇಡ, ಈಗ ರಾಜ್ಕುಮಾರಿ ಮಾತಿಗಿಂತಲೂ ಪಾಂಡವರ ವಿಷಯವನ್ನು ಆಲೋಚಿಸೋದು, ಅವರ ಕ್ಷೇಮವನ್ನು ವಿಚಾರಿಸೋದು ನಮಗೆ ಮುಖ್ಯ ಅಂತ ಉದ್ಧವ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಇನ್ನು ಮತ್ತು ಇನ್ನೊಂದು ವಿಚಾರ ಹೊಳೆದಿದೆ ನನಗೆ ಅಂತ. ಏನು ಅಂತ ಇವನು ಕೇಳ್ತಾನೆ. ಪಾಂಡವರು ಒಂದು ವೇಳೆ ಬದುಕಿದ್ರೆ ಅಂದಾಗ, ಬದುಕಿದ್ರೆ ಏನು ಬದುಕಿದ್ರೆ ಅಂತ ಉದ್ಧವ ಕೇಳ್ತಾನೆ. ಏನಿಲ್ಲ, ದ್ರುಪದ ತನ್ನ ಮಗಳನ್ನು ಕೊಡೋದಾದರೆ ಅರ್ಜುನನಿಗೆ ಕೊಡಬಹುದಲ್ವಾ ಅಂತಾನೆ. ಅರ್ಜುನನ್ಗ ಅಂತ ಉದ್ಧವ ಹೇಳ್ತಾನೆ. ಗೊತ್ತಿಲ್ಲ ಹಾಗಾಗುತ್ತೋ ಇಲ್ವೋ, ಏಕೆಂದರೆ ಕೌರವರಿಗೂ ಮತ್ತು ಪಾಂಚಾಲರಿಗೂ ಕೂಡ ದ್ವೇಷ ಇದ್ದೇ ಇದೆ ಅಂತ ಹೇಳಿಬಿಟ್ಟು ಕೃಷ್ಣ ನಿಟ್ಟುಸಿರು ಬಿಡ್ತಾನೆ. ನದಿ ಮೇಲೆ ಪ್ರಯಾಣ ಮಾಡುವಾಗ ಒಂದು ದಿನ ಸ್ವಲ್ಪ ದೂರದಲ್ಲಿ ವೇದಘೋಷ ಕೇಳಿಸೋಕ್ಕೆ ಶುರುವಾಗುತ್ತೆ. ಶುದ್ಧ ಸ್ವರಲಯಗಳಿಗೆ ಅನುಸಾರವಾಗಿ ಅನೇಕ ಕಂಠಗಳಿಂದ ವೇದವನ್ನು ಘೋಷಿಸ್ತಾ ಇರ್ತಾರೆ. ಗಾಳಿಲಿ ತೇಲಿ ಬರ್ತಿದ್ದಂತಹ ಈ ವಿಲಕ್ಷಣ ಯಕ್ಷಿಣಿ ಆ ದೃಶ್ಯವನ್ನು ತುಂಬ ಮನೋಹರವಾಗಿ ಮಾಡಿರುತ್ತೆ. ಯಾವುದಿದು ಅಂತ ಎಲ್ಲರನ್ನು ಕೇಳಿದಾಗ ಹೇಳ್ತಾರೆ, ಅದು ಉತ್ಕೋಚಕ ತೀರ್ಥ ಅಂತ. ಅಲ್ಲಿದ್ದಿದ್ದ ಋಷಿಗಳ ಹೆಸರು ಧೌಮ್ಯ ಋಷಿಗಳು ಅಂತ. ಅವರು ಬಹಳ ಪ್ರಸಿದ್ಧರಾದ ಋಷಿಗಳು. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.